ಜಕ್ಕಲಿ ಪಂಚಾಯಿತಿಯಲ್ಲಿ ಆಪರೇಟರ್ ಅಟ್ಟಹಾಸಕ್ಕೆ ಬ್ರೇಕ್, ಅಧ್ಯಕ್ಷರ ಅಸಹಾಯಕತೆ, ಎಸ್ಡಿಎ ಹಾರಿಕೆ ಉತ್ತರ, ಬಯಲಾಯಿತು ಆಡಳಿತದ ಅಧೋಗತಿ. ಆಪರೇಟರ್ ಶಕುಂತಲಾಗೆ ಇಒ ನೋಟಿಸ್. ಬೆಳಿಗ್ಗೆ ಹಾಜರಿ, ಮಧ್ಯಾಹ್ನ ಪರಾರಿ ನಾಟಕಕ್ಕೆ ಬೀಳುತ್ತಾ ಬ್ರೇಕ್? 2018ರ ಗ್ರಾಮ ಸಭೆಯ ನಿರ್ಣಯ ಜಾರಿಗೆ ತರಲು Rashtra Kranti News ಸರಣಿ ಹೋರಾಟ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಆಡಳಿತ ಅಧೋಗತಿಗೆ ತಲುಪಿದೆ. ಒಬ್ಬ ಹೊರಗುತ್ತಿಗೆ ಆಪರೇಟರ್ ಮುಂದೆ ಇಡೀ ಪಂಚಾಯಿತಿ ಆಡಳಿತವೇ ಮಂಡಿ ಉರಿ ಕುಳಿತಿದ್ಯಾ? Rashtra Kranti News ನಡೆಸಿದ ಸರಣಿ ತನಿಖಾ ವರದಿಯ ಎಫೆಕ್ಟ್ ಈಗ ತಾಲೂಕು ಪಂಚಾಯಿತಿಗೆ ತಟ್ಟಿದೆ. ಇಒ ಚಂದ್ರಶೇಖರ್ ಕಂದಕೂರು ಅವರು ಶಿಸ್ತು ಕ್ರಮಕ್ಕಾಗಿ ನೋಟಿಸ್ ಜಾರಿ ಮಾಡಿದ್ದಾರೆ. ಏನಿದು ಜಕ್ಕಲಿ ಪಂಚಾಯಿತಿಯ ಅಸಲಿ ಕಥೆ? ಇಲ್ಲಿದೆ ನೋಡಿ ವಿಶೇಷ ವರದಿ. ಇದು ಜಕ್ಕಲಿ ಗ್ರಾಮ ಪಂಚಾಯಿತಿ. ಇಲ್ಲಿ ಆಡಳಿತ ನಡೆಸುವವರು ಜನಪ್ರತಿನಿಧಿಗಳಲ್ಲ, ಬದಲಾಗಿ ಒಬ್ಬ ಗಣಕ ಯಂತ್ರಕಿ. ಕಳೆದ 11 ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಶಕುಂತಲಾ ನವಲಗುಂದ ಅವರ ಅಟ್ಟಹಾಸಕ್ಕೆ ಇಡೀ ಕಾನೂನು ಸಂಕೋಲೆ ಬೀಳುವ ಸಮಯ ಬಂದಿದೆ. ಬೆಳಿಗ್ಗೆ ಹಾಜರಿ ಹಾಕಿ ಮಧ್ಯಾಹ್ನ ಪರಾರಿಯಾಗುತ್ತಿದ್ದ ಈ ಆಪರೇಟರ್ ಈಗ ಬೆಳಿಗ್ಗೆಯೂ ಕಾಣಿಸಿಕೊಳ್ಳದಷ್ಟು ಉದ್ದಟತನ ಬೆಳೆಸಿಕೊಂಡಿದ್ದಾರೆ. ಪಂಚಾಯಿತಿಯ ಪ್ರಥಮ ಪ್ರಜೆ ಅಧ್ಯಕ್ಷರು ಆದ ಸುವರ್ಣ ತಳವಾರ ಅವರೇ ಕರೆ ಮಾಡಿದ್ರೆ ಆಪರೇಟರ್ ಫೋನ್ ಸ್ವಿಚ್ ಆಫ್ ಬರುತ್ತೆ. ನಾನು ಆಡಳಿತಕ್ಕೆ ಬಂದಿದ್ದೇ ಬೇಸರ ತಂದಿದೆ, ಇಲ್ಲಿ ಯಾವ ಕೆಲಸಗಳು ಕೂಡ ನಡೀತಾ ಇಲ್ಲ, ನನ್ನ ಮಾತಿಗೆ ಬೆಲೆಯಿಲ್ಲ ಎಂದು ಅಧ್ಯಕ್ಷರು ಕಣ್ಣೀರು ಹಾಕದಿದ್ರೂ ಮನಸ್ಸಿನ ಅಸಹಾಯಕತೆ ತೋಡಿಕೊಂಡಿರುವುದು ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ. ಇನ್ನು ಕಚೇರಿಯ ಜವಾಬ್ದಾರಿಯುತ ಸಿಬ್ಬಂದಿ ಎಸ್ಡಿಎ ನಾಗಪ್ಪ ಕೆಂಗಾರ್ ಅವರನ್ನ ವಿಚಾರಿಸಿದ್ರೆ ಸಿಗುವ ಉತ್ತರ ಕೇಳಿ ದೇವರಿಗೆ ಪ್ರೀತಿ. ಆಪರೇಟರ್ ಎಲ್ಲಿಗೆ ಹೋಗಿದ್ದಾರೆ ಎಂಬುದು ನಮಗೂ ಗೊತ್ತಿಲ್ಲ ಸರ್, ಅವರು ನಮಗೆ ಯಾವುದನ್ನು ಹೇಳುವುದಿಲ್ಲ ಎನ್ನುವ ಮೂಲಕ ಪಂಚಾಯಿತಿಯಲ್ಲಿ ಒಬ್ಬರಿಗೊಬ್ಬರು ಸಂಬಂಧವೇ ಇಲ್ಲದಂತೆ ಆಡಳಿತ ನಡೆಯುತ್ತಾ ಇರುವುದು ಬಯಲಾಗಿದೆ. ಒಬ್ಬ ಹೊರಗುತ್ತಿಗೆ ನೌಕರರು ಹಿರಿಯ ಸಿಬ್ಬಂದಿಗೆ ಮಾಹಿತಿ ಕೊಡದೆ ಗೈರಾಗುವುದು ಇವರ ಹುಂಬತನವೋ ಅಥವಾ ಮೇಲಧಿಕಾರಿಗಳ ಕುಮ್ಮಕ್ಕೋ? 2018ರ ಠರಾವು ಎಲ್ಲಿ ಹೋಯಿತು? ವಿಚಿತ್ರ ಅಂದ್ರೆ 2018ರ ಗ್ರಾಮ ಸಭೆಯಲ್ಲೇ ಈಕೆನ್ನ ಸೇವೆಯಿಂದ ವಜಾಗೊಳಿಸಲು ನಿರ್ಣಯ ಪಾಸಾಗಿತ್ತು. ಆದ್ರೆ 5 ವರ್ಷಗಳಾದ್ರೂ ಆ ಠರಾವು ಜಾರಿಯಾಗದಿರೋದು ಅಧಿಕಾರಿಗಳು ಮತ್ತು ರಾಜಕೀಯ ಪ್ರಭಾವದ ಅಟ್ಟಹಾಸಕ್ಕೆ ಸಾಕ್ಷಿಯಾಗಿದೆ.
Rashtra Kranti News ಈ ಅಕ್ರಮವನ್ನ ಬಯಲಿಗೆಳೆದ ತಕ್ಷಣ ಈಗ ಇಒ ಅವರು ನೋಟಿಸ್ ಕೊಟ್ಟಿದ್ದಾರೆ. ಇಒ ಅವರು ಕೊಟ್ಟ ಈ ನೋಟಿಸ್ ಕೇವಲ ಕಣ್ಣೊರೆಸುವ ತಂತ್ರವಾಗಬಾರದು. 2018ರ ನಿರ್ಣಯದಂತೆ ಆಪರೇಟರ್ ಅನ್ನ ಕೂಡಲೇ ವಜಾ ಮಾಡಬೇಕು. ಇಲ್ಲವಾದಲ್ಲಿ ರಾಷ್ಟ್ರ ಕ್ರಾಂತಿ ನ್ಯೂಸ್ ಮತ್ತು ಸಾರ್ವಜನಿಕರ ದೂರು ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಲಾಗತ್ತೆ ಮತ್ತು ಲೋಕಾಯುಕ್ತಕ್ಕೆ ದೂರು ಕೊಡಲಾಗತ್ತೆ ಎಂದು ಸಂಪಾದಕ ಅಂದಪ್ಪ ಮಾದರ ಎಚ್ಚರಿಸಿದ್ದಾರೆ. ರಾಷ್ಟ್ರ ಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನಿಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್.